ಈಗಾಗಲೇ ಎಲ್ಲ ಗಣ್ಯಮಾನ್ಯರು ಕೂಡ ಆಗಮಿಸಿದ್ದಾರೆ. ಉದ್ಘಾಟನೆಯ ಮೊದಲು ಪೊಲೀಸ್ ಬ್ಯಾಂಡ್ನ ಒಂದು ಗೌರವ ಸಮರ್ಪಣೆ ಆಗುತ್ತೆ. ಅದಾದ ನಂತರ ಉದ್ಘಾಟನೆಗೊಳ್ಳಲಿದೆ. ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸುವ ಮೂಲಕ ಈ ಒಂದು ಉದ್ಘಾಟನೆ ನೆರವೇರುವಂತಹ ಸಂದರ್ಭ ನಾವೆಲ್ಲರೂ ಕಣ್ತುಂಬಿಕೊಳ್ಳೋಣ. ಬಹಳಷ್ಟು ಸಂಭ್ರಮ, ಸಂತೋಷ ಪ್ರತಿಯೊಬ್ಬರಲ್ಲೂ ಮನೆ ಮಾಡಿದೆ. ಪ್ರತಿ ವರ್ಷ ಬರುವಂತಹ ದಸರಾ ಮಹೋತ್ಸವಕ್ಕೆ ನಾವೆಲ್ಲರೂ ಸಿದ್ಧಗೊಂಡಿದ್ದೇವೆ. 4 ದಿನಗಳ ಕಾಲ ಶ್ರೀರಂಗಪಟ್ಟಣ ದಸರಾ ಮಹೋತ್ಸವ ನೆರವೇರುತ್ತೆ. ಈ ಒಂದು ಉತ್ಸವದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ಹೇಳ್ತಾ,
ದಸರಾ ಹಬ್ಬ ಅಂದ್ರೆ ಸಡಗರ ಸಂಭ್ರಮ. ಅಂಥದ್ರಲ್ಲಿ ಇವತ್ತು ಅದ್ದೂರಿಯಾಗಿ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಈ ಸಡಗರ ಸಂಭ್ರಮ ನೋಡೋದಕ್ಕೆ ನಾವೆಲ್ಲರೂ ಬಹಳ ಹೆಮ್ಮೆಯನ್ನ ಪಡ್ಬೇಕು. ಯಾಕಂದ್ರೆ ನಮ್ಮೂರಲ್ಲಿ ಇಂಥ ಒಂದು ವೈಭವ, ಇಂಥ ಒಂದು ಸಡಗರ ಸಂಭ್ರಮ ನಡೀತಾ ಇರೋದು ಬಹಳ ಸಂತಸ ತಂದಿರುವಂತಹ ವಿಚಾರ. ಸೊ ತಾಯಿ ಚಾಮುಂಡೇಶ್ವರಿಯನ್ನ ನೋಡೋದೇ ಭಾಗ್ಯ. ಅಂಥದ್ರಲ್ಲಿ ಈ ದಸರಾ ಹಬ್ಬದಲ್ಲಿ ಈ ಮೆರವಣಿಗೆಯ ಮೂಲಕ ಆ ಅಮ್ಮ, ಆ ತಾಯಿ ಎಲ್ಲರಿಗೂ ಆಶೀರ್ವಾದವನ್ನ ಮಾಡ್ಲಿ, ಎಲ್ಲರ ಕಷ್ಟಗಳನ್ನ ನಿವಾರಣೆ ಮಾಡ್ಲಿ ಅಂತ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
ಮೈಸೂರು ದೊರೆಗೋಳ ಕುಲದೈವ ನೀನವ್ವ, ನಂಬಿದ ನಮಗೆಲ್ಲ ಮಾತಾಯಿ ಕಾಣವ್ವ. ತಾಯಿ ಚಾಮುಂಡೇಶ್ವರಿಯನ್ನ ಭಕ್ತಿ ಭಾವದಿಂದ ನಾವೆಲ್ಲರೂ ಪೂಜಿಸುವಂತಹ ಸಂದರ್ಭ ಇದು. ದಸರಾ ಮಹೋತ್ಸವದಲ್ಲಿ ಮೈಸೂರಿನ ದಸರಾ ಹೇಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರ ಕಣ್ಣುಗಳಿಗೆ ಪ್ರತಿ ವರ್ಷ ಯಾವಾಗ ಬರುತ್ತಪ್ಪ ದಸರಾ ಅಂಥ ವಿದ್ಯುತ್ ಅಲಂಕಾರ ಮತ್ತು ಅಷ್ಟು ವೈಭವದಿಂದ ನಡೆಯುವಂತಹ ದಸರಾ ಮಹೋತ್ಸವವನ್ನ ಕಣ್ತುಂಬಿಕೊಳ್ಳುವುದೇ ಒಂದು ಚಂದ ಅಂತ ಹೇಳುವಂತಹ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣ ದಸರೆಗೂ ಕೂಡ ಅಂಥದೇ ಒಂದು ಇತಿಹಾಸವನ್ನ ನಾವೆಲ್ಲರೂ ಕಾಣಬಹುದು. ನಮ್ಮೆಲ್ಲರ ಆರಾಧ್ಯ ದೈವವಾಗಿದ್ದ ತಾಯಿ ಚಾಮುಂಡೇಶ್ವರಿಯನ್ನ ಅಂಬಾರಿಯಲ್ಲಿ ಹೊತ್ತು ಮೆರೆಸುವಂತಹ ಮತ್ತು ಆ ಮೂಲಕ ಭಕ್ತಿಯನ್ನ ಮೆರೆಯುವಂತಹ ಸುಸಂದರ್ಭ ಇದು. ಇದರ ಜೊತೆ ಜೊತೆಗೆ ಸಾಂಸ್ಕೃತಿಕವಾದ ಪರಂಪರೆಯನ್ನು ಕೂಡ ಮುಂದುವರಿಸಿಕೊಂಡು ಬಂದಿರುವುದು.